ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. Roopa's veg recipes and kitchenಗೆ ಸರ್ವರಿಗೂ ಸ್ವಾಗತ. ಇವತ್ತು ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ನಾನೊಂದು ದೊಡ್ಡ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಬೆಳ್ತಕ್ಕಿ ತಗೊಂಡಿದ್ದೀನಿ. ಒಂದು ಕಾಲು ಲೋಟದಷ್ಟು ಬೇಳೆ ತಗೋತಾ ಇದ್ದೀನಿ. ಈಗ ಇದೇ ಲೋಟದಲ್ಲಿ ಕಾಲು ಲೋಟಗಿಂತ ಒಂದು ಸ್ವಲ್ಪ ಒಂದು ಹಿಡಿ ಜಾಸ್ತಿ ಬೇಳೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಎರಡನ್ನೂ ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಬಿಡೋಣ. ಬಿಸಿಬೇಳೆ ಬಾತಿಗೆ ಬೇಕಾಗೋ ತರಕಾರಿಗಳನ್ನು ನೋಡೋಣ. ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಹಚ್ಕೊಂಡ್ರೆ ಸಾಕು. ಆಮೇಲೆ ದೊಡ್ಡ ಬೀನ್ಸನ್ನು ಒಂದು ಹಿಡಿಯಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಒಂದು ಸಣ್ಣದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ ಒಂದು ಹಿಡಿಯಷ್ಟು ಹಚ್ಚಿಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟನ್ನು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಸಣ್ಣ ಬೀನ್ಸನ್ನು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಕಾಲಿಫ್ಲವರನ್ನು ಬಿಡಿಸಿಟ್ಕೊಂಡಿದ್ದೀನಿ. ಜೊತೆಗೆ ಒಂದಿಷ್ಟು ಕಡಲೆಕಾಳು ಬೇಕಾಗುತ್ತೆ. ಕಾಲು ಕಪ್ಪಷ್ಟು ಕಾಬೂಲ್ ಚನ್ನ ನಾನು ಹಾಕ್ಕೊಂಡಿದ್ದೀನಿ. ಇದು ಬೇಡ ಅಂತಂದರೆ ಡಬಲ್ ಬೀನ್ಸ್ ಇರುತ್ತಲ್ಲ, ದೊಡ್ಡ ಅವರೆ, ಅದನ್ನು ಹಾಕ್ಕೋಬೋದು. ಅದು ಬಿಟ್ಟರೆ ರಾಜ್ಮಾ ಕಾಳು ಹಾಕ್ಕೋಬೋದು. ಅದಿಲ್ಲ ಅಂದರೆ ಶೇಂಗಾ ಬೀಜ ಹಾಕ್ಕೋಬೋದು, ಇಲ್ಲಾಂದರೆ ಬಟಾಣಿನೂ ಹಾಕ್ಕೋಬೋದು. ನನ್ನ ಹತ್ರ ಕಡಲೆಕಾಳಿತ್ತು, ನಾನು ನೆನೆಸಿಟ್ಕೊಂಡಿದ್ದೆ ರಾತ್ರಿಯೇ. ಈಗ ಮಧ್ಯಾಹ್ನದ ಊಟಕ್ಕೆ ಮಾಡ್ತಾಯಿದ್ದೀನಿ. ಅಕ್ಕಿ ಬೇಳೆನ ತೊಳೆದ್ಬಿಟ್ಟು ನೀರಾಕಿ ಇಟ್ಕೊಂಡಿದ್ದೀನಿ ನಾನು. ಕುಕ್ಕರ್ಗೆ ಒಂದು ಸೌಂಟಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಜಾಸ್ತಿ ಬೇಡ. ಎಣ್ಣೆ ಕಾದ ಕೂಡಲೇ ಕರಿಬೇವು ಹಾಕ್ಕೊಳ್ಳೋಣ. ಈಗ ಹಚ್ಚಿಟ್ಕೊಂಡು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಬಾಡಿದ ಮೇಲೆ ನಾವು ಹಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿನೂ ಹಾಕ್ಕೊಂಬಿಡೋಣ. ಈಗ ತೊಳೆದಿಟ್ಕೊಂಡಿರೋ ಅಕ್ಕಿ ಬೇಳೆ ಹಾಕ್ಕೊಂಬಿಡೋಣ. ಬೇಳೆ ಅಕ್ಕಿ ಎರಡೂ ಸೇರಿ ನನಗೆ ಒಂದು ಕಪ್ಪಿನಷ್ಟಾಗಿತ್ತು. ಹೀಗಾಗಿ ನಾನೊಂದು ಆರು ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೇನೆ. ಬಿಸಿಬೇಳೆ ಬಾತಿಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಈಗ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೊಂಡಿದ್ದೆ, ಅದರ ರಸನ ಹಾಕೋತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ ಕಮ್ಮಿ ಬೇಕಂದರೆ ಇನ್ನು ಸ್ವಲ್ಪ ಕಮ್ಮಿ ಹಾಕೋಬೋದು ಬೆಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು.
ಅರಿಶಿಣ ಒಂದು ಕಾಲು ಸ್ಪೂನಷ್ಟು, ಇಂಗು ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಹಿಂಗೆ ಹಾಕಬೇಕಿತ್ತು, ಮರ್ತೋಯ್ತು ನನಗೆ. ಈಗ ನಾನು ನೆನೆಸಿಟ್ಕೊಂಡಿದ್ದು ಕಾಳನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಬಿಸಿಬೇಳೆ ಬಾತ್ ಪೌಡ್ರು ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಎರಡರಿಂದ ಎರಡೂವರೆ ಸ್ಪೂನ್ ಹಾಕ್ಕೋಬೋದು. ಈ ಸ್ಪೂನ್ ದೊಡ್ಡದಿರೋದ್ರಿಂದ ನಾನು ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಸ್ವಲ್ಪ ಖಾರ ಖಾರವಾಗಿ ಬೇಕು ಅಂತಿದ್ರೆ ಖಾರ ಪುಡಿ ಹಾಕ್ಕೋಬೋದು, ಸ್ವಲ್ಪ ಗರಂ ಮಸಾಲೆನೂ ಹಾಕ್ಕೋಬೋದು. ನಾನು ಅದೆಲ್ಲ ಏನೂ ಹಾಕಲ್ಲ, ಬಿಸಿಬೇಳೆ ಬಾತ್ ಪೌಡ್ರ್ ಮಾತ್ರ ನಾನು ಹಾಕ್ಕೊಳ್ಳೋದು. ಈ ಬಿಸಿಬೇಳೆ ಬಾತ್ ಪೌಡ್ರ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ವಿಷಲ್ ಬರ್ಸ್ಕೊಳ್ಳೋಣ. ನೋಡಿ, ಬಾತು ರೆಡಿಯಾಗಿದೆ. ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ಬಿಡೋಣ. ಬಿಸಿಬೇಳೆ ಬಾತನ್ನು ಇದ್ರ ಪುಡಿ ಇದ್ದರೆ ಬಹಳ ಬೇಗ ಮಾಡ್ಕೊಂಡ್ಬಿಡ್ಬೋದು. ನಿಮಗೆ ಹೆಚ್ಚಿನ ಕೆಲಸ ಅಂದರೆ ತರಕಾರಿ ಹಚ್ಕೊಳ್ಳೋದು ಮಾತ್ರ, ಮತ್ತು ಭಾಳ ಬೇಗ ಆಗುತ್ತೆ ಈ ಬಾತು. lunch ಬಾಕ್ಸಿಗೆ ಒಂದು ಒಳ್ಳೆ ರೆಸಿಪಿ ಇದು. ನಿಮಗೆ ಬಾತು ಇಷ್ಟು ನೀರಾಗಿ ಬೇಡ ಅಂತ ಹೇಳಿ ಹೇಳಿದರೆ ಒಂದು ಲೋಟ ನೀರನ್ನು ಕಮ್ಮಿ ಮಾಡ್ಕೊಳ್ಳಿ. ನಾನು ಆರು ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟ ಮುಕ್ಕಾಲು ಲೋಟ ಅಕ್ಕಿ ಮತ್ತು ಒಂದು ಕಾಲು ಲೋಟ ಬೇಳೆಗೆ ನಾನು ಆರು ಲೋಟ ನೀರು ಹಾಕಿದ್ದೀನಿ. ನೀವು ಐದು ಲೋಟ ನೀರು ಹಾಕ್ಕೋಬೋದು.
ಬಿಸಿಬೇಳೆ ಬಾತನ್ನು ತುಂಬ ನೀರಾಗಿ ಮಾಡದೆ ಸ್ವಲ್ಪ ಮುದ್ದೆ ಥರ ಮಾಡಿದ್ದೀನಿ ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಈ ಥರನೂ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಪಾಯಸದ ಥರ ಬೇಕು, ನೀರು ನೀರಾಗಿ ಬೇಕು ಅಂತಂದರೆ ಆ ಥರನೂ ಮಾಡ್ಕೋಬೋದು.
ಬಿಸಿಬೇಳೆ ಬಾತಿಗೆ ಹಪ್ಪಳ ಭಾರಿ ಒಳ್ಳೆ ಕಾಂಬಿನೇಷನು. ಇದ್ರ ಮೇಲೆ ಎರಡು ಚಮಚ ತುಪ್ಪ ಹಾಕ್ಕೊಳ್ಳೋಣ. ಇದಕ್ಕೆ ಹಪ್ಪಳ ಭಾಳ ಒಳ್ಳೆ ಕಾಂಬಿನೇಷನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.